ಆದ್ರೆ ಅದಕ್ಕೆ ನೀವು ಹೇಳ್ತಲ್ಲ ಈ ಸುಳ್ಳು ಪ್ರಚಾರ ಕಾಂಗ್ರೆಸ್ ಸುಳ್ಳು ಬೋಗಸ್ ಪ್ರಚಾರ ಲೂಟು ಒಡು ಮೀನು ಇವತ್ತು ಅಧಿಕಾರದ ಪಿಕ್ ಪಕಿಟ್ ಮಾಡ್ತಾರಲ್ಲ ಆಟ ಜನ ಈಗ ಬಹಳ ಹುಷಾರ್ ಬೇಕು ನಾ ಹೆಸರು ತೊಗೊಳ್ಳಂಗಿಲ್ಲ ಹೋಗಬಾರ್ದ ಅದಕ್ಕೆ ನಾ ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಸುಳ್ಳ ಪಳ್ಳ ಭರವಸೆ ಅಷ್ಟ ಕೈ ಕೊಡದೆ ಭಾರತೀಯ ಜನತಾ ಪಕ್ಷ ಗಟ್ಟಿಯಾದ ನರೇಂದ್ರ ಮೋದಿ ಅವ್ರ ಲೀಡರ್ಶಿಪ್ ದೇಶ ರಾಜ್ಯ ವಿಧಾನಸಭೆ ಹತ್ತಿ ಬಂದರೆ ಗಟ್ಟಿಯಾಗಿ ನಾವು ಚುನಾವಣೆ ಗೆದ್ದು ಮತ್ತು ಜಗದೀಶ್ ಶೆಟ್ಟರ್ ಅವರು ನೀನು ಒಂದು ಪ್ರಧಾನಮಂತ್ರಿ ಮಾತಿದ್ರೆ ಭವಾದಲ್ಲಿ ನಮ್ಮ ಹಿಂದಿನ ಹಳಿಯ ಸಾಥೇದಾರ ಅಂದರು ನಮ್ಮ ಹಿಂದಿನ ಹಳಿಯನ್ನು ಸಾಥೇದಾರ ಅಂದ್ರೆ ಅವ್ರ ಲೆವೆಲ್ ಇದ್ದಂಥ ಜಗೀಶ್ ಶೆಟ್ಟರ್ ಅವರು ಟಿಕೆಟ್ ಕೊಟ್ಟಾರ ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಕಿತ್ತ ಹೆಚ್ಚು ಬಹುಶಃ ಸೀನಿಯರ್ ಹೋಗಿ ಜಗದೀಶ್ ಶೆಟ್ಟರ್ ಅವರು ಜನಸಂಘದಿಂದ ಅವ್ರ ತಂದೆಯವರು ಶೆಟ್ಟರ್ ಅವರು ಜನಸಂಘದಿಂದ ಅವಾಗ ಕರೆಕ್ಟ್ ಬರ್ತದ ಅವಾಗ ದುಡ್ದಂಥ ಜಗದೀಶ್ ಜಗದೀಶ್ ಶೆಟ್ಟರ್ ಅವ್ರ ಪುತ್ರ ಇವರು ಅವ್ರ ಭಾರತೀಯ ಜನತಾ ಪಕ್ಷ ಅವ್ರ ಮನೆಯಲ್ಲಿ ಭಾರತೀಯ ಜನಸಂಘದಿಂದ ಬಂದಂತ ಇವ್ರು ಜಗದೀಶ್ ಶೆಟ್ಟರು ಮತ್ತು ಶಿಸ್ತಿಂದ ನಡೆದು ಭಾಳ ಸಂಭಾವಿತ ವ್ಯಕ್ತಿ ಯಾರು ದ್ವೇಷ ಮಾಡಂಗಿಲ್ಲ ಯಾರು ಬೇಯೋಂಗಿಲ್ಲ ಸ್ವಲ್ಪ ಹತ್ತಾರು ಬಾರಿ ಮಂತ್ರಿಗಳು ಮುಖ್ಯಮಂತ್ರಿ ಆದಷ್ಟು ಸ್ವಕ್ತವಾದಿಲ್ಲ ಈಗ ನೋಡಿ ಈಗ ಕ್ಯಾಂಡಿಡೇಟ್ ಹೆಂಗೆ ಬೇಕಾದಾಗ ಮಾತಾಡ್ತಾವೆ ನಮಗೂ ಕುದಾದ್ರೆ ನಾಲ್ಕು ತಾರೀಕು ಮಟ್ಟ ನಾಲ್ಕು ತಾರೀಕು ಮಟ್ಟ ಏನೋ ನಂಗಿಲ್ಲ ಐದನೇ ತಾರೀಕು ಪ್ರೆಸ್ ಮಾಡಿ ಎಲ್ಲ ನಾಲ್ಕನೇ ತಾರೀಕು ಮುಂದೆ ಬಂದೈತಿ ಬೆದ್ರೆ ನಂಗಿಲ್ಲೆಟ್ ಜಗದೀಶ್ ಶೆಟ್ಟು ಹುಚ್ಚಿ ಅಡ್ಲಾಟಿದ್ ಅದಕ್ಕೆ ಜಗದೀಶ್ ಶೆಟ್ಟಿ ಹೆಂಗ್ ಸಂಭವ ಆಯ್ತಲ್ಲ ನೀವು ಮುಂದೆ ಸಿಟ್ಟು ನಾವು ನಾವ ಅವ್ರದ ಅವ್ರದ ಆಗಿದ್ದು ಮೊದ್ಲು ನಮಗೆ ವಿಧಾನಸಭೆ ಎಲೆಕ್ಷನ್ ಆಗಿ ನಾವು ತಪ್ಪು ಸ್ವಲ್ಪ ಮಾತಾಡಿ ಕೆಟ್ಟದು ಈ ರಕ್ತ ಹಿಂಗೆಲ್ಲ ನಮಗೂರು ಕುದು ತಂಪಾಗಿ ತೊಳೆದು ನಾಳೆ ನಾಲ್ಕನೇ ತರ ರಿಸ್ಟ್ ಆಗಿ ಐದನೇ ತರ ಮೀಟ್ ಮಾಡಿ ಎಲ್ಲ ತೊಳೆದು ಎಲ್ಲ ಹೇಳು ಎಲ್ಲ ವಿಷಯ ಬಹರಣತಿ ಅದಕ್ಕೆ ನಾವು ಜಗದೀಶ್ ಶೆಟ್ಟರ್ ಅವರ ಆರಿಸ್ಕೊಟ್ಟು ಪ್ರಧಾನಮಂತ್ರಿ ಮೂರನೇ ಬಾರಿ ಮೋದಿ ಪ್ರಧಾನಮಂತ್ರಿ ಆಗಿ ಆ ಮಂತ್ರಿಮಂಡಲದಲ್ಲಿ ಜಗದೀಶ್ ಶೆಟ್ಟರ್ ನೂರಕ್ಕೆ ನೂರು ಮಂತ್ರಿ ಆಗ್ತಾರೆ ನಮ್ಮ ಬೆಳಗಾವಿ ಜಿಲ್ಲೆ ಇರ್ಬೋದು ಲೋಕಸಭಾ ಜಿಲ್ಲೆ ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಿ ನೀರಾವರಿ ಇರ್ಬೋದು ಕೈಗಾರಿಕೆ ಇರ್ಬೋದು ಆರೋಗ್ಯ ಇರ್ಬೋದು ಎಲ್ಲ ರಂಗದಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆಯ ಸರ್ಕಾರ ಆಗ್ತೈತಿ ಇದು ರಾಜ್ಯ ಸರ್ಕಾರವು ಇದು ಪತನ ಆಗಿ ಹೊಸ ಹೊಸ ಯೋಜನೆ ಹೊಸ ಪತನ ಹಂಡ್ರೆಡ್ ಪರ್ಸೆಂಟ್ ಇದು ಪದ ಪಾರ್ಲಿಮೆಂಟ್ ನಂತರ ಪತನ ಆಗ್ತದೆ ಆಮೇಲೆ ನಮ್ಮ ಮತ್ತೆ ಮುಂದಿನ ಒಳ್ಳೆ ಒಳ್ಳೆ ಕೆಲವೊಂದು ವಿಷಯ ವೇದಿಕೆಯಲ್ಲಿ ನಾವು ಹೇಳಕ್ ಬರ್ದಿಲ್ಲ ಕೆಲವೊಂದು ವಿಷಯ ದಿನ ಗೊತ್ತಾಗ್ತದೆ ಜಗದೀಶ್ ಶೆಟ್ಟಿ ಅವ್ರನ್ನು ಆರಿಸ್ಬಿಟ್ಟು ನಿಮ್ಮ ಪವಿತ್ರ ಆರಿಸ್ಬಟ್ಟು ಲಕ್ಷಾಂತರ ಒಂದು ಲಕ್ಷ ಇಟ್ಕೊಬೇಕು ನಾವು ಕಳೆದ ಬರ ಐವತ್ತೈದು ಸಾವಿರ ಕೊಟ್ಟು ಕಾಂಗ್ರೆಸ್ ಎಮ್ ಎಲ್ ಎರ ಕಳೆದ ಬರ್ರಿ ನಾ ಕಾಂಗ್ರೆಸ್ ಎಂ ಎಲ್ ಎಕ್ ಗೊತ್ತು ಒಳಗಿಂದ ಹೇಳಿದ್ದೆ ಈಗ ಓಪನ್ ಬಂದನ್ನ ಬಾರಿ ನಾನು ಬಹಿರಂಗವಾಗಿರ್ಬೇಕಿಲ್ಲ ಮನೆ ಕೂತು ಇಂಡು ಹೇಳ್ತು ಬಿಜಿ ಬಿಟ್ಟು